Hello friends, welcome back to Jana Samaya YouTube channel. Gruhalakshmi related ಒಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ. ನಾಳೆಯಿಂದ gruhalakshmi hana ಬಿಡುಗಡೆ ಆಗುತ್ತೆ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಜೊತೆಗೆ ವಿತ್ ಪ್ರೂಫ್ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು gruhalakshmi ವಿಚಾರವಾಗಿ ಬಹಳ ದಿನಗಳಿಂದ ಕಾತುರವಾಗಿ ಕಾಯ್ತಾ ಇದ್ದು ಹಣ ಯಾವಾಗ ಬಿಡುಗಡೆ ಆಗ್ಬೋದು, ಯಾವಾಗ ಬಿಡುಗಡೆ ಆಗಬಹುದು ಅಂತ. ಈಗಾಗಲೇ ನಾವು ಗೊತ್ತಿರೋ ಪ್ರಕಾರ ನಿಮಗೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಬಿಡುಗಡೆ ಆಗಿಲ್ಲ. ಜೂನ್ ತಿಂಗಳದ್ದು ಬಹಳಷ್ಟು ಮಹಿಳೆಯರಿಗೆ ಹಣ ಬಂದಿರಲಿಲ್ಲ. ಇದ್ರ ಬಗ್ಗೆ ದಿನ ನೀವು ನೋಡ್ತಾ ಇದ್ರಿ, ನಾವು ಹೇಳ್ತಾ ಇದ್ವಿ ಇವತ್ತು ಬರ್ಬೋದು ನಾಳೆ ಬರಬಹುದು ಅಂತ. ಆದರೆ ಅಧಿಕೃತವಾಗಿ ಯಾವುದೇ ರೀತಿಯ ಮಾಹಿತಿ ಸಿಕ್ಕಿರಲಿಲ್ಲ. ಈಗ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಪತ್ರಿಕಾಗೋಷ್ಠಿನ ಕರೆದಿದ್ರು. ಅದರಲ್ಲಿ ಸ್ವತಃ ಅವರೇ gruhalakshmi ಯೋಜನೆಯ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. gruhalakshmi hana ಯಾವಾಗ ಬರುತ್ತೆ, ಎಷ್ಟು ಕಂತಿನ ಹಣ ನಾವು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅನ್ನೋ ಮಾಹಿತಿ ಕೂಡ ತಿಳಿಸಿದ್ದಾರೆ. ಹಾಗಿದ್ರೆ gruhalakshmi hana ನಾಳೆ ಬರುತ್ತಾ ಅನ್ನೋ ಮಾಹಿತಿಗೆ ಉತ್ತರ ಬಂದು, ಹೌದು, gruhalakshmi hana ಈಗಾಗಲೇ ಪ್ರಾರಂಭ ಆಗಿದೆಯಂತೆ, ಪ್ರೋಸೆಸ್ ಸ್ಟಾರ್ಟಿಂಗ್ ಆಗಿದೆ. gruhalakshmi hana ಯಾವಾಗ ಬೇಕಾದರೂ ನಿಮ್ಮ ಖಾತೆಗಳಿಗೆ ಜಮೆ ಆಗಬಹುದು, ಇವತ್ತೇ ಆಗಬಹುದು ಅಥವಾ ನಾಳೆ ಬೇಕಿದ್ರೂ ಆಗಬಹುದು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಜುಲೈ ತಿಂಗಳ ಹಣದ್ದು ಪ್ರೋಸೆಸ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಅದಾದಮೇಲೆ ನೆಕ್ಸ್ಟ್ ವಾರದಲ್ಲಿ ಇನ್ನೊಂದು ವಾರ ಕಳ್ಕೊಂಡು ನಾವು ಆಗಸ್ಟ್ ತಿಂಗಳ ಹಣ ಜಮೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಹಾಗಾಗಿ gruhalakshmi hana ನಾಳೆನೇ ನಿಮಗೆ ಬಂದರೂ ಬರಬಹುದು ಅಥವಾ ಇವತ್ತು ಬೇಕಿದ್ರೂ ಬರಬಹುದು. ಇನ್ ಕೇಸ್ ನಿಮಗೆ ಹಣ ಬಂತು ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಮೌಂಟು ರಿಸೀವ್ ಆಗಿದೆ ಅಂತ. ಇನ್ ಕೇಸ್ ಬಂದಿಲ್ಲ ಅಂದರೆ ಅಮೌಂಟ್ ಬಂದಿಲ್ಲ ಅಂತ ಕೂಡ ನೀವು ನನಗೆ ಒಂದು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ನಿನ್ನೆ ಕರೆದಿದ್ದಂಥ ಪತ್ರಿಕಾಗೋಷ್ಠಿ ಬಂದು ರಾಜಕೀಯ ವಿಚಾರವಾಗಿ ಇತ್ತು. ಅದು ಮೂಡ ಹಗರಣದ ಬಗ್ಗೆ ಮತ್ತು ಬೆಳಗಾವಿ ವಿಭಜನೆ ಬಗ್ಗೆ. ಇನ್ನು ಪತ್ರಕರ್ತರು gruhalakshmi ವಿಚಾರವಾಗೂ ಕೂಡ ಅವ್ರನ್ನ ಪ್ರಶ್ನೆನ ಕೇಳಿದ್ರು. ಮೇಡಮ್, 2 ತಿಂಗಳು ಹಣ ಬಂದಿಲ್ಲ, BJPಯವರು ಇದನ್ನೇ ಒಂದು ಬಂಡವಾಳ ಮಾಡಿಕೊಂಡು ಇನ್ನು ಮುಂದೆ ಹಣ ಬರೋದಿಲ್ಲ, gruhalakshmi ಯೋಜನೆನ ಕ್ಯಾನ್ಸಲ್ ಮಾಡಿದ್ದಾರೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ ಕೇಳಿದ್ರು. ಅದಕ್ಕೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತುಂಬ ತಾಳ್ಮೆಯಿಂದ ಆನ್ಸರ್ ಮಾಡಿದ್ದಾರೆ. gruhalakshmi ಯೋಜನೆ ಮತ್ತು 5 ಗ್ಯಾರಂಟಿ ಯೋಜನೆಗಳನ್ನ ನಾವು ಜಾರಿಗೆ ತರಬೇಕಾದ್ರೆ ಇದು ಕೇವಲ ಎಲೆಕ್ಷನ್ಗೋಸ್ಕರ ಹೇಳ್ತಿದ್ದಾರೆ, ಇದನ್ನ ಯಾವುದೇ ಕಾರಣಕ್ಕೂ ಅವರು ಅನುಷ್ಠಾನಕ್ಕೆ ತರಲ್ಲ ಅಂತ ಹೇಳ್ತಿದ್ರು. ಅವರು ಆ ಥರ ಹೇಳಿದ್ರು ಕೂಡ ನಾವು ನಮ್ಮ ಯೋಜನೆಗಳನ್ನ ಜಾರಿಗೆ ತಂದು ಈಗ ಏನಾದರೂ ಒಂದು ಕುಹಕ ಹುಡುಕ್ಬೇಕಲ್ವಾ, ಅಂದರೆ ಏನಾದರೂ ಅದರಲ್ಲಿ ಒಂದು ಪಾಯಿಂಟ್ಗಳನ್ನ ಹುಡುಕ್ಬೇಕಲ್ವಾ, ಅದಕ್ಕೆ ಅವ್ರ ರೀತಿ ಹೇಳ್ತಿದ್ದಾರೆ. ಆದರೆ ನಾನು ಯಾವುದೇ ಕಾರಣಕ್ಕೂ 5 ಗ್ಯಾರಂಟಿ ಯೋಜನೆಗಳನ್ನ gruhalakshmi ಜೊತೆಗೆ ಉಳಿದ ಇನ್ನೂ 5 ಗ್ಯಾರಂಟಿ ಯೋಜನೆಗಳಿದ್ದಾವೆ ಅಲ್ವಾ, ಅದನ್ನು ಯಾವುದೇ ಕಾರಣಕ್ಕೂ ನಾವು ಕ್ಯಾನ್ಸಲ್ ಮಾಡೋದಿಲ್ಲ, ಎಲ್ಲಾನು ಕೂಡ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿರುವಂತಹ ವಿಡಿಯೋ ಕೂಡ ನಾನೀಗ ನಿಮಗೆ ಹಾಕಿರ್ತೀನಿ. ಆ ವಿಡಿಯೋನ ನೋಡಿದ್ರೆ ನಿಮಗೆ 100% ಇದು ಸತ್ಯ ಅನ್ನೋ ಮಾಹಿತಿ ಗೊತ್ತಾಗುತ್ತೆ, ಮತ್ತು ನಾನು ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಇನ್ನು gruhalakshmi ವಿಚಾರವಾಗಿ ಮತ್ತೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದರೆ, ನಿಮಗೆ 4000 ಹಣ ಒಟ್ಟಿಗೆ ಬರುತ್ತೆ 2 ಕಂತಿಂದು ಅಂತ ಹೇಳ್ತಿದ್ದು ಅಲ್ವಾ, ಇಲ್ಲ ಅದು ಒಂದು ಕಂತಿನ ಹಣ ಮೊದಲು ಬರುತ್ತೆ, ಅದಾದಮೇಲೆ ನಿಮಗೆ ಒಂದು ವಾರ ಅಥವಾ ಒಂದು 10 ದಿನಗಳ ನಂತರ ಎರಡನೇ ಕಂತಿನ ಹಣ ಬರಬಹುದು ಅಂತ ನಿರೀಕ್ಷೆ ಇಡಲಾಗಿದೆ. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಒಂದು ತಿಂಗಳದು ಜುಲೈ ತಿಂಗಳದು ಈಗಾಗಲೇ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಆಗಸ್ಟ್ ತಿಂಗಳದ್ದು ಯಾವಾಗ ಬರುತ್ತೆ ಅನ್ನೋದು ಕೂಡ ನೋಡಿ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ.
ಹಣವನ್ನು ನಾವು ಹಾಕಬೇಕು. ಜೂನ್ವರೆಗೆ ಹಾಕಿದ್ದೀವಿ. ಜುಲೈ ಆಗಸ್ಟ್ ಹಣವನ್ನು ಈಗ ಪ್ರಕ್ರಿಯೆ ಶುರು ಆಗಿದೆ. ಜೂನ್ ಹಣವನ್ನು ಹಾಕ್ತೀವಿ, ಆಮೇಲೆ ಆಗಸ್ಟ್ ಹಣವನ್ನು ಒಂದು ವಾರ ಬಿಟ್ಟು ಹಾಕ್ತೀವಿ. ಈಗಾಗಲೇ ಜೂನ್ ಹಣವನ್ನು ಪ್ರಕ್ರಿಯೆ, ಜುಲೈ ಹಣದ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ.
ಆಮೇಲೆ ಒಂದು ವಾರ ಬಿಟ್ಟು ಆಗಸ್ಟ್ ಹಾಕ್ತೀವಿ. ಈಗ ನೀವು ಎಲ್ಲ ನೋಡಿದ್ದೀರ ನೌಕರಸ್ಥರು, ಈಗ ಸೆಪ್ಟೆಂಬರ್ ಮುಗಿದ್ಮೇಲೆ ಸೆಪ್ಟೆಂಬರ್ನ ಒಂದು ಕ್ರೆಡಿಟು ಪೇಮೆಂಟು ಅಕ್ಟೋಬರ್ನಲ್ಲಾಗುತ್ತೆ.
ಓಕೆ. ಹೌದು.
ಹಾಗೆ ಸೆಪ್ಟೆಂಬರ್ನ ಕ್ರೆಡಿಟು ಅಕ್ಟೋಬರ್ದಲ್ಲಿ ಮಾಡ್ತೀವಿ, ಅಕ್ಟೋಬರ್ನ ಕ್ರೆಡಿಟು ನವೆಂಬರ್ದಲ್ಲಿ ಮಾಡ್ತೀವಿ. ಬಟ್ ಯಾವುದೇ ಕಾರಣಕ್ಕೂ ಈ ಯೋಜನೆಗಳು, 5 ಯೋಜನೆಗಳು, ಬರೀ gruhalakshmi ಅಷ್ಟೇ ಅಲ್ಲ, ಯಾವ ಕಾರಣಕ್ಕೂ ನಿಲ್ಲೋದಿಲ್ಲ.
ಈಗ ಮನೆಯಲ್ಲಿ ಸ್ವಲ್ಪ ಒಂದಿಷ್ಟು ಯೋಜನೆಗಳು ಆ ಥರ ಮನೆಯಲ್ಲಿ ಸಮಸ್ಯೆಗಳಿದ್ದಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಆದರೆ ಈಗ ಗ್ಯಾರಂಟಿ ಯೋಜನೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಇದನ್ನೇ ಬಂಡವಾಳ ಮಾಡ್ಕೊಂಡು BJP ಅವರು ದುಡ್ಡು ಹಾಕಲ್ಲ, ಇನ್ಮೇಲೆ ಸ್ಟಾಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ವದಂತಿ ಎಬ್ಬಿಸಿದ್ರು.
ನೋಡಿ, ಇದನ್ನು ಮಾಡೋದನ್ನೇ ಇಲ್ಲ ಅಂತ ಅಂದವರು ಮಾಡಿದ ಮೇಲೆ ಈ ರೀತಿ ಮಾತನಾಡ್ತಾ ಇದ್ದಾರೆ.
ಹ್ಞೂ.
ಈ ಕಡೆ ಇದ್ದರೂ ಮಾತನಾಡ್ತಾರೆ, ಈ ಕಡೆ ಇದ್ದರೂ ಮಾತನಾಡ್ತಾರೆ. ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಕಾಯಕ ಏನಿದೆಯೋ, ನಮ್ಮ ಕೆಲಸ ಏನಿದೆಯೋ, ಜನರಿಗೆ ಏನು ಭಾಷಣ ಕೊಟ್ಟಿದ್ವೋ ಅದನ್ನು ನಾವು ಮಾಡ್ತೀವಿ.
ನೋಡಿ, ನಿನ್ನೆ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂಥ ಮಾಹಿತಿ ಇದಾಗಿದೆ. ಇನ್ನೇನು ನಿಮಗೆ ನಾಳೆಯಿಂದ ಬೇಕಿದ್ರೂ ಹಣ ಬರೋದಕ್ಕೆ ಸ್ಟಾರ್ಟ್ ಆಗ್ಬೋದು. ಅವರೇ ಹೇಳಿದ್ದಾರೆ, ಈಗಾಗಲೇ ಪ್ರೋಸೆಸ್ ಎಲ್ಲ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಪ್ರಕ್ರಿಯೆ ಶುರು ಆಗಿದೆ ಅಂತ. ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿರಬಹುದು, ಅದಕ್ಕೋಸ್ಕರ ಅವರು ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ದಾರೆ. ನಾಳೆ ಬೇಕಿದ್ರೂ ನಿಮಗೆ ಅಮೌಂಟ್ ಬರಬಹುದು. ವೆಯ್ಟ್ ಮಾಡ್ತಾ ಇರಿ. ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.